Hi friends, ಇವತ್ತು ಬ್ಯಾಡಗಿ ಮಾರ್ಕೆಟ್ ಮೆಣಸಿನ್ಕಾಯಿ ಮಾರ್ಕೆಟ್ APMC ನಲ್ಲಿ ಭರ್ಜರಿ ಯಾವಾಗ ಬಂದಿದೆ. ಇವತ್ತು ಈ ವರ್ಷದ ಫಸ್ಟ್ನೇ ಸಲ ಮಾರ್ಕೆಟ್ ಯಾವಾಗ ಬಂದಿದ್ದೆಲ್ಲ. ಈ ವರ್ಷದ ಫಸ್ಟ್ ಸಲ ಏನೈತಿ 70,000ರಿಂದ 80,000 ಮಟ ಆಗ್ಬೋದು ಅನಿಸ್ತಾ ಎಲ್ಲರೂ ಅದು ಹೇಳ್ತಾ ಇದ್ದಾರೆ. ನೋಡಿ, ಭರ್ಜರಿ ಯಾವಾಗ ಬಂದಿದೆ. ಫಸ್ಟ್ ಮಂತ್ ಇದು ಅವಾಗ ಆಗಿದೆ. ಇಷ್ಟು 40, 50, 55, 40 ಹಿಂಗೆ ಬರ್ತಾ ಇತ್ತು. ಇವತ್ತು ಏನೈತಿ ಸ್ವಲ್ಪ ಜಾಸ್ತಿ ಬಂದಿದೆ. ಎಲ್ಲ ನೋಡಿ, ಮಾಲ್ ಬೆಳಗಾಯಿನ ಅದಾವು, KDL ಅದಾವು, ಟಾಪ್ ಕ್ವಾಲಿಟಿ KDL ನೋಡಿ. ನೋಡಿ, ಇದು KDL, top quality KDL Syngenta. ಇದನ್ನು KDL ಎಲ್ಲ ಟಾಪ್ ಟಾಪ್ ಕ್ವಾಲಿಟಿ ನಾವು ವೆರೈಟಿನೂ ತೋರಿಸ್ತಾ ಇದ್ದೀನಿ.
ಏನ್ರಿ, ಆರಾಮದಿರಿ?
ಒಳ್ಳೆ ಇದು 5531.
ಏ ಇಸಿದ್ ಬ್ಯಾಡ್ರಿ, ಹೊಸದ್ ಮಾಲ್ ಇವೆಲ್ಲ ಹೊಸ.
ಇದು KDL ಟಾಪ್ ಟಾಪ್ ಒಳ್ಳೆ ಕ್ವಾಲಿಟಿಯನ್ನು ನಾನು ತೋರಿಸ್ತಾ ಇದ್ದೀನಿ ನಿಮಗೆ.
ಬರಲ್ ಇದು ಐತ್ರಿ.
ನೋಡಿ, ಮಾಲ್ ಚಲೋ ಬಂದಿದೆ.
Medium KDL medium dip.
ಹೊಸ ಮಾಲ್ ಇದು, AC mall ಅಲ್ಲ ಇದು, ಹೊಸ ಮಾಲ್ ಇದು.
Emergency ಒಂದ್ಸಲ ಹಾಕೊಂಡು ಹೋಗ್ಬಿಡ್ತೀನಿ. 5531.
ಮೂರು ಮೂರು ನಾಲ್ಕು ನಾಲ್ಕು ಲಾಟ್ನು ಇದಾವೆ ಎಸಿದು. ನಾನು ಏನೈತಿ ಸೆಲೆಕ್ಟೆಡ್ ಮಾಲ್ ಎಲ್ಲ ಹೊಸ ಹೊಸ ಮಾಲ್ ತೋರಿಸ್ತಾ ಇದ್ದೀನಿ.
5531 ಟಾಪ್ ಐತೆ.
ನೋಡೋಣ ಇವತ್ತು ಏನು ಆಗ್ತಾ ಇದೆ ಮಾರ್ಕೆಟ್ನಲ್ಲಿ ಮಾಡೋಣ. ಭಾಳಷ್ಟು ಮಾರ್ಕೆಟ್ಗೆ ಎಲ್ಲ ಇವತ್ತು ಹೊಸ ಹೊಸ ಮಾಲ್ ಬಂದಿದೆ. ಜಾಸ್ತಿ ಹೊಸ ಮಾಲ್ ಜಾಸ್ತಿ ನೋಡಕ್ ಕಾಣ್ತಾ ಇದೆ. ನೋಡಿ, ಇದು ನೋಡು, ನಮ್ಮ ಫ್ರೆಂಡ್ ಅಂಗಡಿಗೆ ಬಂದಿದೆ ಇದು ಮಾಲ್ ಇವತ್ತು. ಎಲ್ಲ ಅಂಗಡಿಯಾಗಲ್ಲೂ ಸ್ವಲ್ಪ ಮಾಲಿನ ಜಾಸ್ತಿನೇ ಇದೆ. ನೋಡಿ ಮಾಲ್ ಒಣ ಮೆಣಸಿನ್ಕಾಯಿ ಬ್ಯಾಡಗಿ ಮಾರ್ಕೆಟ್ APMC yard ನೋಡಿ. ಇದು ಬೆಳಗಾಯಿನೂ ತೋರಿಸ್ತೀನಿ ನಿಮಗೆ. ಇದು ಬೆಳಗಾಯಿ, ಇದು ಲಾಲ್ ಕಟ್ ನೋಡಿ, ಟಾಪ್ ಕ್ವಾಲಿಟಿ ನೋಡಿ, ಇದು ಬೆಳಗಾಯಿ. ಇದು ನೀವು ಸ್ವಲ್ಪ ಡೌನ್ ಆಗಿರ್ತೈತಿ, ಜಾಸ್ತಿ ಇದೆ ಎಲ್ಲ. ಇದು ನೋಡಿ 5531.
Touch medium ಮಾಲ್ ಇದೆ ನೋಡಿ. ಹಿಂಗೆ ಬರ್ತಾ ಬರ್ತಾ ಏನೈತಿ ಎಲ್ಲ ನಿಮಗೆ ಮಾರ್ಕೆಟ್ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ನನ್ನ ಚಾನಲ್ಗೆ ಸಪೋರ್ಟ್ಸ್, ಲೈಕ್ಸ್, ಕಮೆಂಟ್ಸ್ ಮಾಡಿ. Thank you for watching. ನೋಡಿ, ತಿಳಿದುಕೊಡಿ ಎಲ್ಲ ರೇಟ್ ಬಗ್ಗೆ ಎಲ್ಲ ನಿಮ್ಗೆ ಏನು ನಾನು ಚಾನಲ್ನಲ್ಲಿ ಹಾಕ್ತಾ ಇರ್ತೀನಿ, ತೋರಿಸ್ತಾ ಇರ್ತೀನಿ. ಕಮೆಂಟ್, ಶೇರ್ ಮಾಡಿ, ನೋಡ್ತಾ ಇರಿ. ಈ ವರ್ಷದ ಫಸ್ಟ್ನೇ ಸಲ ಫಸ್ಟ್ ಮಾರ್ಕೆಟ್ಗೆ ಮಾಲ್ ಬಂದಿದ್ದೆ. ನಾನು ಫಸ್ಟ್ ಇವತ್ತು ಎಂಟ್ರಿ ಆಗಿದ್ದೀನಿ. ಇವತ್ತಿನಿಂದ ನಾನು ನಿಮಗೆ ವಿಡಿಯೋ ಏನೈತಲ್ಲ ಎಲ್ಲ ವಾರಕ್ಕೆ ಎರಡು ಮಾರ್ಕೆಟ್ ಆಗ್ತಿಲ್ಲ ಎಲ್ಲ ತೋರಿಸ್ತಾ ಇರ್ತೀನಿ. ಎಲ್ಲ ಚಲೋ ಚಲೋ ಕ್ವಾಲಿಟಿ ನಾವು ತೋರಿಸ್ತಾ ಇದ್ದೀವಿ. ಎಲ್ಲ all types dry red chilli, the Karnataka APMC yard Byadgi, Haveri ಜಿಲ್ಲಾ, ತಾಲೂಕ್ ಬ್ಯಾಡಗಿ, ಸಿಟಿ ಬ್ಯಾಡಗಿ, ಮಾರ್ಕೆಟನ್ನು ಬ್ಯಾಡಗಿನಲ್ಲಿ ಇದೆ. ಏಷ್ಯಾ ಫಸ್ಟ್ ಮಾರ್ಕೆಟ್ ಇದು ನಮ್ಮ ಬ್ಯಾಡಗಿನಲ್ಲಿ ಇರೋದು. ನೋಡಿ ಗಾಯ್ಸ್, ಇವತ್ತು ಯಾವಾಗ ಬಂದಿದೆ. ಎಲ್ಲ ಕಡೆ ಇದೆ ಯಾವಾಗ. ಬಾಬಾ ಬಾ ಭರ್ಜರಿ ಭರ್ಜರಿ ಯಾವಾಗ ಇವತ್ತು ಒಳ್ಳೆಯ ರೇಟ್ ಸಿಗ್ಬೇಕು ರೈತರಿಗೆ ಎಲ್ಲರಿಗೆ. ನೋಡೋಣ ಇವತ್ತು ಏನು ಮಾರ್ಕೆಟ್ ಆಗುತ್ತೆ. ಫೈನಲ್ ರಿಸಲ್ಟ್ ನಿಮಗೆ ಬೀಳ್ತೀನಿ ನಾನು 4 ಗಂಟೆ ಸುಮಾರು. ಮಾರ್ಕೆಟ್ ಹೊರಗೆ ಅಂಗಡಿ ಇದಾವೆ ನೋಡಿ.